ಪದೇ ಪದೇ ಈ ಬೆನ್ನೋವು ಸೊಂಟ ನೋವೆಲ್ಲ ಬರ್ತಾ ಇದ್ದರೆ ನಾವು ಕೆಲವೊಂದು ಟಿಪ್ಸ್ಗಳನ್ನು ಮನೆಯಲ್ಲಿ ಪ್ರತಿದಿನ ಫಾಲೋ ಮಾಡ್ಬೋದು ಇದನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಯಾವುದು ಆ ಟಿಪ್ಸ್ಗಳು ಅಂತ ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಬೆನ್ನೋವು ಸೊಂಟ ನೋವೆಲ್ಲ ಇದ್ದಾಗ ಐಸ್ ಪ್ಯಾಕ್ನ ಇಟ್ಕೊಳ್ಬಹುದು. ಅದರಿಂದ ನಿಧಾನವಾಗಿ ಮಸಾಜ್ ಮಾಡೋದ್ರಿಂದ ಬೆನ್ನೋವು ಸೊಂಟ ನೋವೆಲ್ಲ ಕಂಟ್ರೋಲ್ಗೆ ಬರುತ್ತೆ. ಐಸ್ ಪ್ಯಾಕ್ ಬದಲಿಗೆ ನೀವು ಹೀಟ್ ಪ್ಯಾಕ್ ಕೂಡ ಇಟ್ಕೊಳ್ಬಹುದು. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ನಾವು ಪ್ರತಿದಿನ ನಿಲ್ಲುವಂತಹ ಭಂಗಿ ಅಥವಾ ಕುಳಿತುಕೊಳ್ಳುವಂತಹ ಭಂಗಿ ಹಾಗೆ ಮಲಗುವಂತಹ ಪೊಸಿಷನ್ ಎಲ್ಲದೂ ಕೂಡ ಕರೆಕ್ಟಾಗಿ ಇರಬೇಕಾಗತ್ತೆ. ಇದರಿಂದಾಗಿ ಕೂಡ ನಮಗೆ ಬೆನ್ನೋವು ಬರುವಂತಹ ಚಾನ್ಸಸ್ ಇರುತ್ತೆ. ಸೊ ಕೂತ್ಕೊಳ್ಳುವಾಗ ಆದಷ್ಟು ಸ್ಟ್ರೇಟಾಗಿ ಕೂತ್ಕೊಳ್ಬೇಕು, ಬೆನ್ನನ್ನು ನೇರ ಮಾಡಿ ಇಟ್ಕೊಂಡು. ನಿಲ್ಲುವಾಗಲೂ ಹಾಗೆ, ಹೇಗಂದರೆ ಹಾಗೆ ನಿಲ್ಲೋದ್ರ ಬದಲಿಗೆ ಆದಷ್ಟು ಸ್ಟ್ರೇಟಾಗಿ ನಿಂತ್ಕೊಳ್ಳುವಂತಹ ಅಭ್ಯಾಸ ಎಲ್ಲ ಇದ್ದರೆ ಬೆನ್ನೋವನ್ನು ನಾವು ಆದಷ್ಟು ಅವಾಯ್ಡ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ರೆಗ್ಯುಲರ್ ಆಗಿ ಎಕ್ಸಸೈಸ್ ಮಾಡಬೇಕು. ಅಂದರೆ ಬೆನ್ನಿಗೆ ಸಂಬಂಧಪಟ್ಟಂತಹ ವ್ಯಾಯಾಮಗಳನ್ನು ಮಾಡಬೇಕು. ಬೆನ್ನೋವು ಕಡಿಮೆ ಮಾಡ್ಕೊಳ್ಳೋಕಂತಲೇ ಖಂಡಿತವಾಗ್ಲೂ ಬೇರೆ ಬೇರೆ ರೀತಿಯ ಎಕ್ಸಸೈಸ್ ಎಲ್ಲ ಇರುತ್ತೆ. ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಮಾಡೋದ್ರಿಂದ ಕೂಡ ನಾವು ಬೆನ್ನೋವನ್ನು ಕಡಿಮೆ ಮಾಡ್ಕೊಳ್ಬಹುದು. ಇನ್ನು ಲಾಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಬೆನ್ನೋವೆಲ್ಲ ಇದ್ದಾಗ ಬೇರೆ ಏನೂ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ತುಂಬ ಸಿಂಪಲ್ಲಾಗಿ ಏನು ಮಾಡ್ಬೋದು ಅಂದರೆ, ನಾವು ಸ್ನಾನ ಮಾಡೋಕ್ಕೆ ಬಿಸಿ ನೀರನ್ನು ಯೂಸ್ ಮಾಡ್ತೀವಿ ಅಲ್ವಾ, ಸೊ ಆ ಬಿಸಿ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಅಥವಾ ಸೈಂಧವ ಲವಣ ಅಂತ ಕೂಡ ನಿಮಗೆ ಸಿಗುತ್ತೆ, ಅದನ್ನು ಕೂಡ ಮಾಡಬಹುದು. ಸೈಂಧವ ಲವಣ ಆದರೆ ಒಳ್ಳೆಯದು, ಇಲ್ಲ ಆದರೆ ಕಲ್ಲುಪ್ಪನ್ನು ಒಂದು ಸ್ವಲ್ಪ ಒಂದು ಸ್ಪೂನ್ ಅಥವಾ ಎರಡು ಸ್ಪೂನ್ ಆಗುವಷ್ಟು ಸ್ನಾನದ ನೀರಿಗೆ ಆ್ಯಡ್ ಮಾಡಿಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ನೋವೆಲ್ಲ ಕಡಿಮೆ ಆಗುತ್ತೆ. ನೋಡಿದ್ರಲ್ಲ, ಬೆನ್ನೋವು ಮತ್ತು ಸೊಂಟ ನೋವನ್ನು ಸಿಂಪಲ್ಲಾಗಿ ಮನೆಯಲ್ಲೇ ಕಡಿಮೆ ಮಾಡ್ಕೊಳ್ಳೋದು ಹೇಗೆ ಅಂತ ಹೇಳಿ. ಈ ಟಿಪ್ಸ್ಗಳನ್ನು ನಾವು ಪ್ರತಿದಿನ ಫಾಲೋ ಮಾಡಿದರೆ ಸಾಕಾಗುತ್ತೆ, ನಮಗೆ ಎಷ್ಟೋ ನೋವಿಂದ ರಿಲೀಫ್ ಸಿಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.